ತಮ್ಮ ಹೆಸರು ಸರ್?
ಮಾದಪ್ಪ ಅಂತ.
ಯಾವ ಊರವರು ಸರ್?
ಇಲ್ಲೇ ಇದೆ ಊರು. ವಾಚ್ಮನ್
ಸರ್, ಇಲ್ಲಿ ಈಗ ಬಿ ಜೆ ಪಿಯಿಂದ ಬಾಲರಾಜ್ ಅವ್ರು ನಿಲ್ತಾ ಇದ್ದಾರೆ, ಮತ್ತು ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಲ್ತಾ ಇದ್ದಾರೆ. ಯಾರು ಬಂದರೂ ಪರವಾಗಿಲ್ಲ,
ನಮಗೆ ಸೆಂಟ್ರಲ್ಲೇ ಬಿ ಜೆ ಪಿನೇ ಬರೋದ್ರು ಒಳ್ಳೆಯದು, ಉತ್ತಮ.
ಅವರೇ ಇರಬೇಕು ಅಂತ.
ಯಾರು ಇರ್ಬೇಕಂತ ಆಸೆ.
ಈಗ ಕಾಂಗ್ರೆಸ್ ಅವರೆಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸರ್, ಅದರಿಂದ ಏನಾದ್ರು ಅನುಕೂಲ ಆಗಲ್ವಾ?
ಅಯ್ಯೋ, ಅದೆಲ್ಲ ಅದರಿಂದ ಅನಾನುಕೂಲನೇ ಹೊರತು ಕೆಲವ್ರಿಗೆ ಒಳ್ಳೇದಾಗಿತ್ತು, ಇಲ್ಲ ಅಂತೆಲ್ಲ, ಬಟ್ ಅನಾನುಕೂಲನೇ.
ಹ್ಞೂ
ನಮಗೆ ಮೇಯ್ನು ರೈತರಿಗೆ ಒಳ್ಳೇದಾಗಬೇಕು. ಈಗ ಹಸು ಸಾಕಿದ್ವಿ, ಎರಡು ರೂಪಾಯಿ ನಮ್ಮ ಬಸ್ಸೊಂದು ಕಾಸನ್ನೇ ಮಡಿಕೊಂಡವ್ರೆ ಸರ್ಕಾರ, ನಿಜ ತಾನೇ ಅದು ಅಲ್ಲ?
ಹ್ಞೂ
ಜಾಸ್ತಿ ಮಾಡಬೇಕು, ಕಷ್ಟಪಡೋರು ಯಾರು ನಾವು. ತಿಂಡಿ ರೇಟ್ ಕಡಿಮೆ ಮಾಡಿದಾರ, ಅದನ್ನು ಮಾಡಿ. ಸ್ಕೂಲ್ ಮಕ್ಕಳಿಗೆ ಒಳ್ಳೇದು ಮಾಡಿ, ವಯಸ್ಸಾದವ್ರಿಗೆ ಒಳ್ಳೇದು ಮಾಡಿ. ಬಸ್ ಫ್ರೀ ಮಾಡಿಬಿಟ್ಟು ಯಾವ ದೇವಸ್ಥಾನಕ್ಕೆ ಹೋದ್ರು ನಿಂತ್ಕೊಳ್ಳೋಕೆ ಜಾಗ ಇಲ್ಲ ದರ್ಶನ ಮಾಡೋಕ್ಕೆ. ಮೊನ್ನೆ ಧರ್ಮಸ್ಥಳ ಹೋಗಿದ್ದೀವಿ, ರಾತ್ರಿ ನಿಂತ್ಕೊಳ್ಳೋದಕ್ಕೆ ಮೂರು ಗಂಟೆಗೆ ಈಚೆ ಬಂದು.
ಹಾಂ
ಇದು ಬೇಕಿತ್ತಾ ಹೇಳಿ?
ಹಾಂ ಇಡೀ ಸುಮ್ಮನೆ ಎಲ್ಲ ಖಾಲಿ ಇದ್ದವರೆಲ್ಲ ಸುಮ್ಮನೆ ಬಸ್ ಹತ್ಕೊ ಹೋಗು.
ಹಾಂ, ಹೋಗ್ತಾ ಇರ್ತಾರೆ, ಜಾಗನೇ ಇಲ್ಲ, ಹೋಗು, ಏನಕ್ಕೆ ಬೇಕಿದೆಲ್ಲ?
ಹ್ಞೂ ಹಾಂ ಕೆಲಸ ಇಲ್ಲ ಕಾರ್ಯ ಎಲ್ಲ ಹೋಗು. ಹ್ಞೂ
ಅದ್ರ ಬದಲು ಬೇರೆ ಮಾಡೋ ಅಂಥ ಯೋಜನೆಗಳು ಮಾಡಲಿ. ಒಳ್ಳೆ ರಸ್ತೆ, ಕುಡಿಯೋ ನೀರಿನ ವ್ಯವಸ್ಥೆ, ಇದೆಲ್ಲ ಮಾಡಲಿ, ಒಳ್ಳೇದ ಆಗಬೇಕು, ಶಾಶ್ವತ ಉಳ್ಕೋಬೇಕು.
ಹ್ಞೂ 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 ಹ್ಞೂ
ಇದು ಎರಡು ಸಾವಿರ ಕೊಟ್ಟರೆ ಇದು ಉಳ್ಕೊಳ್ಳಲ್ಲ ಸರ್,
ಹೌದೌದು, ಅದು ನಿಜಾನೇ ಬಿಡಿ.
ನಿಜ ತಾನೇ ಅದು.
ಹೌದು.
ಈಗ ಅವರು ಈಗ ಮನೇಲಿ ಕಾಸು ಕೇಳೋಂಗಿಲ್ಲ, ಬಸ್ ಫ್ರೀ ಒಯ್ತಾ ಇರ್ತಾರೆ.
ಹ್ಞೂ
ನಾನು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೆ, ಮೊದಲನೇ ದಿನ ಅವ್ರು ಓಪನ್ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ.
ಹ್ಞೂ
ಕೊಳ್ಳೇಗಾಲದಲ್ಲಿ ಇಳ್ಬಿಟ್ಟು ಫ್ಯಾಮಿಲಿ,
ಹಾಂ
ಬಸ್ಸು ಜಾಗ ಇಲ್ಲ ನಿಂತ್ಕೊಳ್ಳೋಕ್ಕೆ. ಆಗ ನೂಕ್ಲು ಗಲಾಟೆ, ಕೊಳ್ಳೇಗಾಲದಲ್ಲಿ ಇಳ್ಬಿಟ್ಟು ಪ್ರೈವೇಟ್ ಗಾಡೀಲಿ ಹತ್ತೆ ನಾನು, ದುಡ್ಡು ಕೊಟ್ಬಿಟ್ಟು.
ಹಾಂ
ನಿಮ್ಮ ಸವಾಸ ಬೇಡಿ, ನಾ ಇರೋಗಂಟು ಬರೋಲ್ಲ ನಿಮ್ಮ ಬಸ್ಸಲ್ಲಿ ಅಂದ್ಬಿಟ್ಟು.
ಅಂದರೆ ಅಷ್ಟು ತೊಂದರೆ ಆಗ್ಬಿಟ್ಟಿದೆ ಅಂತ ಈಗ ಬರ್ತಾ ಬರ್ತಾ.
ಅಷ್ಟು ತೊಂದರೆ ಆಗ್ಬಿಟ್ಟಿದೆ ಅದು.
ಹಾಂ
ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಏನೋ ಅವ್ರಿಗೇನೋ ಎರಡು ಸಾವಿರ ಹಾಕ್ತಾರೆ ಬಸ್ ಫ್ರೀ ಅಂದ್ಬಿಟ್ಟು ಹೋಗ್ತಾರೆ ಅಷ್ಟೇ. ಬಟ್ ನಮಗೆ ಕೆಲವ್ರಿಗೆ ಒಂದು ನೈಂಟಿ ಏಯ್ಟಿ ಪರ್ಸೆಂಟ್ ಹಿಡಿಸಲ್ಲ ಅದು.
ಹ್ಞೂ ಅದರಿಂದೆಲ್ಲ ವ್ಯಾಪಾರ ಜಾಸ್ತಿ ಆಗುತ್ತೆ, ಇವರಿಗೆ ದುಡ್ಡು ಕೊಡ್ತೀವಿ ನಾವು ಅಂತಾರೆ.
ಸರ್, ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ತಾರೆ, ಏನು ವ್ಯಾಪಾರ ಮಾಡ್ತಾರೆ ಸರ್ ಅವರು?
ಹಾಂ
ಟ್ಯಾಕ್ಸ್ ಬೀಳಲ್ಲ ಸರ್ ಅದು, ಜಿ ಎಸ್ ಟಿ ಬೀಳಲ್ಲ ಸರ್ ಅದು, ಬೀಳ್ತದೆ ತಾನೇ?
ಹೌದು. ಹ್ಞೂ ಹೌದು.
ಹಂಗಿಲ್ಲ ಇದೆ ನಾನು.
ಈಗ ಇಲ್ಲಿ ಈಗ ಹೊಸ್ದಾಗಿ ಒಂದು ಗ್ಯಾರಂಟಿ ಕೊಡ್ತಾ ಇದ್ದಾರೆ ಈಗ ಕಾಂಗ್ರೆಸ್ ಅವರು, ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ವರ್ಷಕ್ಕೆ, ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂದರೆ ತಿಂಗಳು ತಿಂಗಳು ಅವ್ರಿಗೆ ಎಂಟೆಂಟು ಸಾವಿರ ಬ ಸಂಬಳ ಕೊಟ್ಟಂಗೆ ಆಯಿತು.
ಹ್ಞೂ ಸರ್ ನಾ ಹೌದು,
ಇದರಿಂದ ಅನುಕೂಲ ಆಗಲ್ವಾ? ಇನ್ನು ವೋಟಿಂಗ್ ಜಾಸ್ತಿ ಆಗ್ಬಿಟ್ಟದ ಅಂತ.
ಗಂಡ ಅವರು ಗಂಡದಿರಿಗೆ ಇಟ್ಟಿಕ್ತದಂಗೆ ಆಗ್ಬಿಡ್ತಾರೆ. ಎಂಟು ಸಾವಿರ ಸಂಬಳ ಕೊಟ್ಟ ಮೇಲೆ ಕೂತ್ಕೊಂಡ್ರೆ ಹೋಗಿ ಅವಳು ಯಾಕೆ ಫ್ಯಾಕ್ಟ್ರಿಗೆ ಹೋಯ್ತಾಳೆ?
ಈಗ ಗಾರ್ಮೆಂಟ್ಗೆ ಹೋದ್ರೆ ನಿಮ್ಗೆ ಆರೂವರೆ ಸಾವಿರ ಏಳು ಸಾವಿರ ಸಂಬಳ ಕೊಡ್ತಾರೆ.
ಹಾಂ, ಅದನ್ನೇ ಅವಳು ಹೋಗಲ್ಲ ಆಗ, ಅವಳು ಇನ್ನೂ ಸುತ್ತ ಕೆರೆಗೆ ಬಿಡ್ತಾಳೆ. ಗಂಡಸ್ಗೆ ಬೆಲೆ ಇಲ್ದದಂಗೆ ಆಗ್ಬಿಡುತ್ತೆ. ಬೇಕಾದ್ರೆ ನಿಮ್ಮ ಸಾಹೇಬ್ರಿಗೆ ಹೇಳಿ ಹಿಂಗೆ ಅಂತ ಹೇಳಿ ಬೇಕು, ಬೆವರು ಸುರಿಸ್ಬೇಕು ಸರ್.
ಹಾಂ
ಈಗ ನಾವು ನಾಲ್ಕು ಲೀಟ್ರ್ ಆಗಲ್ಲ ಹಾಕೋದಕ್ಕೆ ಬೆಳಗ್ಗೆ ಐದು ಗಂಟೆಗೆ ಹೇಳ್ತೀವಿ, ಅಲ್ಲಿ ಎಷ್ಟು ಸಿಗುತ್ತೆ ಹೇಳಿ?
ಹ್ಞೂ
ಮೂವತ್ತ್ನಾಲ್ಕು ರೂಪಾಯಿ ಕೊಡ್ತಾ ಇರೋದು, ಮೂವತ್ತಾರು ಕೊಡ್ತಿದ್ರು, ಅದರಲ್ಲೂ ಎರಡು ಕಿತ್ಕೊಂಡ್ರೆ ಎರಡು ರೂಪಾಯಿನ ಆಯಿತಾ?
ಹಾಂ
ಅಲ್ಲಿಗೆ ಮೂವತ್ತು ಅರವತ್ತು ನೂರ ಇಪ್ಪತ್ತು ರೂಪಾಯಿಗೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಒಂಬತ್ತು ಗಂಟೆ ಗಂಟೆ ಡ್ಯೂಟಿ ಮಾಡಬೇಕು. ಅದು ಮೈ ತೊಳೆದು ತಪ್ಪಗೋರಿ ಅದಕ್ಕೆ ಮೇವು ಹಾಕಿ ತಿಂಡಿ ಕೊಟ್ಟು ಇಷ್ಟೆಲ್ಲ ಕಷ್ಟಪಡ್ಬೇಕು.
ಹಾಂ ಹಾಂ ಹೌದು, ನಿಜ.
ಅವಳು ಎಂಟು ಸಾವಿರ ತಗೊಳ್ಳವಳು ಎಷ್ಟು ಬೀಳುತ್ತೆ ನೋಡಿ ಒಂದು ದಿನಕ್ಕೆ
ಒಂದ್ಸಲ ಆಗ ಇನ್ನೂರೈವತ್ತು ರೂಪಾಯಿ ಬೀಳುತ್ತೆ ಹೆಚ್ಚು ಕಡಿಮೆ, ಇನ್ನೂರೈವತ್ತು ಇನ್ನೂರ ಅರವತ್ತು.
ಬೀಳ್ತಲ್ವಾ? ಅವಳು ಯಾಕೆ ಇನ್ನೂ ಎಲ್ಲಿ ನಮ್ಮ ದೇಶ ಉದ್ಧಾರ ಆದ ಸರ್ ಆ ಥರ ಮಾಡಿದಾಗ?
ಹ್ಞೂ
ಕಷ್ಟಪಟ್ಟು ದುಡಿಬೇಕು, ಅದ್ರ ಫಲನೇ ಬೇರೆ.
ಹೌದು.
ಅದ್ರ ಊಟ ಮಾಡಿ ಇಲ್ಲೋ ಬತ್ತು ಅಂದ್ಬಿಟ್ಟು ನಾವು ಸೋಕೆ ಮಾಡಿದ್ರೆ ಅದಕ್ಕೆ ಶಾಶ್ವತ ಇಲ್ಲ ಸರ್ ಅದು.
ಹ್ಞೂ ಹ್ಞೂ
<laughs>
ಬಿಟ್ಟು ಯಾವುದೇ ಕೊಟ್ಟರು ಅದು.
ನನಗೆ ಇಷ್ಟನೇ ಇಲ್ಲ ಸರ್.
ಹಾಂ
ನಾವು ಇಲ್ಲಿವರೆಗೂ ನನ್ನ ಎಣ್ಣೆ ಐವತ್ತು ಪೈಸೆನ ನಾನು ಅದು ಮೂವ್ ಮಾಡಿಲ್ಲ.
ಹಾಂ ಹಾಂ
ಅವ್ರ ಅಕೌಂಟಲ್ಲಿ ನಮ್ಮ ಮನೆಗೆ ನಮ್ಮ ಮನೆಗೂ ಬಂದಿದೆ ಇಲ್ಲ ಅಂತ, ಬಟ್ ಇಲ್ಲ ಅಂತಲ್ಲ, ನಮ್ಗಾದ್ರ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹೌದು.
ಈಗ ಲೇಡೀಸ್ಗಳು ನಮಗೆ ಗೌರವ ಕೊಡಲ್ಲ ಅವಾಗ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಹೆಂಡ್ತಿಯಾರು ಅಷ್ಟೇ, ತಾಯಿಯಾದರೂ ಅಷ್ಟೇ, ಯಾರಾದರೂ ಅಷ್ಟೇ.
ಹ್ಞೂ
ಅನುಕೂಲ ಕೆಲವರು ಬಡವ್ರಿಗೆ ಗುರುತಿಸಿ, ಈಗ ಮನೆ ಇಲ್ಲ ಗುರುತಿಸಿ, ಪಾಪ ಕೂಲಿ ಮಾಡೋರು ಉಂಟರು, ಇಲ್ಲೋರಿಲ್ಲ, ಆ ಥರ ಗುರುತಿಸಿ ಮಾಡಿ.
ಹ್ಞೂ
ತೀರಾ ಟೋಟಲಿ ಮಾಡಿಬಿಟ್ಟು ಭಾಳ ತೊಂದರೆ ಆಗಿದೆ ಈಗ.
ಹಾಂ ಹಾಂ ಹಾಂ
ಉದ್ಯೋಗ ಕೊಡಿ ಅದ್ರ ಬದಲು, ಅದಕ್ಕೆ ಬ ಸಂಬಳ ಕೊಡಿ, ಸ್ಯಾಲ್ರಿ ಕೊಡಲಿ.
ಹ್ಞೂ
ಆಗ ಅವರು ಕಷ್ಟಪಡ್ತಾರೆ, ನೆಮ್ಮದಿ ಅಂತೂ ತ ಊಟ ಮಾಡ್ತಾರೆ, ಸುಖವಾಗಿರ್ಬೋದು
ಹ್ಞೂ ಎಷ್ಟೋ ಯುವಕರು ಈಗ ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಇರ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ, ಬರ್ತಾರೆ ಅಪ್ಲಿಕೇಶನ್.
ಅಲ್ವಾ ಸರ್? ಈಗ ನನ್ನ ಮಗ ಎಮ್ ಈಗ ನನ್ನ ಮಗನ ನನ್ನ ಮನೆಯಲ್ಲೇ ಒಬ್ಬಳು ಡಿಗೆ ಎಮ್ ಎಮ್ ಸಿ ಎ ಮಾಡಿದ್ದಾಳೆ, ಮಾಡ್ತಾಯಿದ್ದಾಳೆ. ಮಗ ಡಿಗ್ರಿ ಮುಗಿದು ಆರು ತಿಂಗಳಾಯಿತು, ಇದು ಎಮ್ ಬಿ ಎ ಮಾಡಿ ಅಲೀತಾ ಇದ್ದಾನೆ ನಾಯಿನಾಗ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಬೆಂಗಳೂರಿಗೂ ಮೈಸೂರಿಗೂ.
ಹ್ಞೂ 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 ಹ್ಞೂ
ಕೊಡಿ ಯುವಕರಿಗೆ ಎಜುಕೇಷನ್ ಇದು ಅವ್ರಿಗೆ ಉದ್ಯೋಗ ಕೊಡಿ.
ಹೌದು ಹೌದು. ಹ್ಞೂ ಹ್ಞೂ
ಇಂಪ ಯಾವ್ದಾದ್ರು I T B T company open ಮಾಡಿ,
ಅಲ್ವಾ, ನಿಜ.
ಒಳ್ಳೇದು ತಾನೇ ಅದು.
ಹ್ಞೂ ಹ್ಞೂ
ಸಾವಿರಾರು ಕುಟುಂಬಗಳು ಮುಂದೆ ಬರಲ್ವ ಅವಾಗ, ಬದುಕಲ್ವಾ? ಅದನ್ನು ಬಿಟ್ಬಿಟ್ಟು ಇವರು ಬಾ ಭಾಗ್ಯ ಕೊಡ್ತೀವಿ, ಏನಕ್ಕೆ ಸರ್ ಬೇಕಿದು? ಬೇಕು ನನಗಂತೂ ನನಗಿಷ್ಟ ಇಲ್ಲ ಅದು.
ಅಲ್ಲ, ಎಷ್ಟು ವರ್ಷ ಕೊಡೋಕ್ಕಾಗುತ್ತೆ ಇವರು? ಹಾಂ, ಸುಮ್ಮನೆ.
ಕೊನೆಯೇ ಸರ್ ಆಗಲ್ಲ ಇದು, ಕೊನೆರ್ಸೋಕ್ಕಾಗಲ್ಲ, ಹೊರೆ ನಮ್ಮ ಮೇಲೆ ಬೀಳ್ತಿದೆ.
ಹಾಂ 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 ಇದರಿಂದ ವೋಟಿಂಗ್ ಕಡಿಮೆ ಆಗಲ್ವಾ ಮೋದಿಯವ್ರಿಗೆ?
ಯಾವುದೇ ಕಾರಣಕ್ಕೂ ಆಗಲ್ಲ ಸರ್.
ಹ್ಞೂ
ನೀವು ಒಂದು ಕಡೆಯಿಂದ ಸರ್ವೆ ಮಾಡ್ಕೊಂಬಿಡಿ ಬೇಕಾರೆ,
ಹಾಂ ಮೋದಿಯವ್ರ ವರ್ಚಸ್ಸೇ ಬೇರೆ ಇರುತ್ತೆ ಅಂತ.
ನಿಮ್ಮ ನಿಮಿಷನವ್ರಿಗೆ ನಾನೇ ಚಾಲೆಂಜ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಆಗಲ್ಲ,
ಯಾಕಂದರೆ ಮೋದಿಯವರು ಕೊಡ್ನಾರು ಒಂದು ಲಕ್ಷ, ಅದಂತೂ ಗ್ಯಾರಂಟಿ.
ಕೊಡೋಕ್ಕಾಗಲ್ಲ ಅವರು, ಯಾವುದೇ ಕಾರಣಕ್ಕೂ ಕೊಡಲ್ಲ.
ಕೊಡಲ್ಲ ಅವರು. ಹಾಂ ಹಾಂ
ಹಂಗಾಗಿದ್ರೆ ಅವರು ಸಿಲಿಂಡ್ರನ್ನೇ ಫ್ರೀ ಕೊಟ್ಬಿಡೋರು. ಇವರು ಒಂದು ಲಕ್ಷ ಯಾಕೆ, ವರ್ಷಕ್ಕೆ ಹನ್ನೆರಡು ಸಿಲಿಂಡ್ರ್, ಹನ್ನೆರಡು ತಿಂಗಳು ಹನ್ನೆರಡು ಉರಿಸಿ ಅಂದ್ಬಿಟ್ಟು ಫ್ರೀಯಾಗಿ.
ಹ್ಞೂ ಹ್ಞೂ ಹ್ಞೂ
ನಾನು ಡೆಲಿವರಿ ಬಾಯ್, ಗ್ಯಾಸ್ ಏಜೆನ್ಸಿಲಿ ಡೆಲಿವರಿ ಬಾಯ್ ಕೆಲಸ ಮಾಡಿದ್ದೀನಿ ಹದಿನೈದು ವರ್ಷ.
ಹಾಂ ಹಾಂ ಹಾಂ
ಫ್ರೀ ಕೊಟ್ಬಿಡೋರು, ಅದು ನನಗೆ ಗೊತ್ತು ಅದ್ರ ಬಗ್ಗೆ ಏನಂತ. ಬಟ್ ಕೊಡೋಕ್ಕಾಗಲ್ಲ,
ಹಾಂ ಸುಮ್ಮನೆ ಹೇಳೋದಷ್ಟು ಸುಲಭ ಅಲ್ಲ ಅಂತೀರ.
ಸುಲಭ ಅಲ್ಲ. ಹೀಗಾಗಿ ಮೋದಿದು ರೈತರಿಗೆ ಬೆಳೆ ಪರಿಹಾರ ವರ್ಷಕ್ಕೆ ಆರು ಸಾವಿರ ಕೊಡ್ತಿರು, ಅದು ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಿತ್ತನೆ ಮಾಡ್ತಾನೆ ಕಷ್ಟಪಟ್ಟು, ಮುಂಗಾರು ಮಳೆ ಬಿದ್ದಾಗ ಬಿತ್ತನೆ ತರಬೇಕು, ಗೊಬ್ಬರ ತರಬೇಕು, ಆಳು ಕೂಲಿ ಕೊಡಬೇಕು, ಏರ್ ಕರಿಬೇಕು, ಇವಕ್ಕೆಲ್ಲ ಖರ್ಚಿದೆ.
ಹ್ಞೂ
ಬಟ್ ಒಂದು ಆರು ಸಾವಿರ ಬಂದರೆ ಅವರ ಇವ್ರದ್ದೊಂದು ನಾಲ್ಕು ಬರ್ತಿತ್ತು ಕರ್ನಾ ಇದಕ್ಕೆ ಇದ್ರವ್ರದ್ದು ನಮ್ಮ ರಾಜ್ಯದವ್ರದ್ದು.
ಹೌದು. ಹಾಂ
ಒಂದು ಹತ್ತು ಸಾವಿರ ಬಂದರೆ ಹೆಲ್ಪ್ ಆಗ್ತಿತ್ತು ಅದು. ಅವನು ಬೆಳೆ ಬೆಳೆಯೋಕೆ ಖುಷಿಯಾಗುತ್ತೆ.
ಇನ್ನೂ
ಹತ್ತು ಸಾವಿರ ನಿಮ್ಮ ಹತ್ರ ಸಾಲ ಮಾಡೋದಕ್ಕೆ ಅಲ್ಲಿ ಬಂದರೆ ಅಕೌಂಟಲ್ಲಿ ಇದ್ದರೆ ಎತ್ಕೊಬಂದು ಈಜೆ ಮಾಡೋದಕ್ಕೂ ನಿಮ್ಮ ತ ಇಸ್ಕೊಬಂದು ಮಾಡೋದಕ್ಕೂ ವ್ಯತ್ಯಾಸ ಇಲ್ವಾ? ಇದೇ ತಾನೇ. ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ ಇದು. ಬಟ್ ಇದಿಲ್ಲಿ ಹಂಗಿಲ್ಲ, ಇದು ಅನಾನುಕೂಲ ಇದು ನನ್ನ ಪ್ರಕಾರ.
ಇದೊಂಥರ ಯಾವುದು ತಾಳು ತುದಿ ಇಲ್ಲದೆ ಸುಮ್ಮನೆ ಹಾಂ ಹಾಂ ಇಸ್ಪೇಟ್ ಆಡೋನು ದುಡ್ಡು ಕೊಟ್ಟಂಗೆ ಆಯ್ತು.
ಸುಮ್ಮನೆ ಸರ್ ಅವರು ಬೂಟಾಟಿಕೆ ಇದು. ಹಾಂ, ಇಷ್ಟಪಟ್ಟಾರೆ ನಿಜ, ಅದು ಸತ್ಯ, ಅದು ಹಂಗೆ ಆಗಿದೆ. ತೊಂದರೆ ಸರ್ ಇಲ್ಲ ಮು ಖಂಡಿತ ಸರ್.
ಒಟ್ರೆ ಮೋದಿ ಬರ್ತಾರೆ ಸರಿ. ಹಾಂ, ಇವೆಲ್ಲ ಏನೇ ಗ್ಯಾರಂಟಿಗಳು ಕೊಟ್ಟರು ನಡೆಯಲ್ಲ ಅಂತೀರಾ?
ಬಾರ್ ಇವ್ರು ಏನೇ ಡುಬಾಕ್ ಮಾಡಿದ್ರು ಜನ ಇವತ್ತು ಯೂಸು ಮೋದಿ ಇಷ್ಟಪಡ್ತಾರೆ ಸೆಂಟ್ರಲ್ಲಿ.
ಹಾಂ ಹ್ಞೂ
ಇಲ್ಲಿ ಸಿದ್ದರಾಮಯ್ಯ ನೋಡಿ ಓಟ್ ಹಾಕೊಂಡವ್ರೆ ಇಲ್ಲ ಬಣ್ಣ ಇಲ್ಲ ಅಂತಲ್ಲ. ಇವ್ರು ನೂರ ಮೂವತ್ತಾರು ಯಾವಾಗ ಬಂದಿರು ಸರ್?
ಯಾವ ಕಾಲದಲ್ಲಿ ಬಂದಿರು?
ಅದೇ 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 ಸಿಕ್ಕಾಪಟ್ಟೆ ಹೊಡ್ಕೊಂಬಿಟ್ಟೈತೆ.
ಓಲಿ ಇವ್ರು ಎಪ್ಪತ್ತು ವರ್ಷ ಕಾಂಗ್ರೆಸ್ನವ್ರು ಆಳಿದ್ರು, ಏನು ಮಾಡಿದರು ನಮ್ಮ ದೇಶನ, ನಮ್ಮ ರಾಜ್ಯ ಏನು ಮಾಡಿದರು ಹೇಳಿ? ಮುಂದೆ ತಗೊಂಬಂದಿದ್ದಾರಾ? ಎಲ್ಲರೂ ಒಂದು ಪಾಯಿಂಟ್ ತೋರಲಿ ಅವರು. ಬರಲ್ಲ ಸರ್,
ಅಲ್ಲ, ಈ ಕಾಂಗ್ರೆಸ್ ಅವ್ರು ಬಂದ್ರೆ ಮಳೆ ಬರಲ್ಲ ಅಂತಾರಲ್ಲ, ಹೆಂಗೆ ಅಂತ?
ಖಂಡಿತ ಸರ್. ಬರಗಾಲ ನನಗೆ ಐವತ್ತ್ಮೂರು ವರ್ಷ.
ಹ್ಞೂ.
ಈ ಬರಗಾಲ ಅಂದ್ರೆ ಅಂತಿಂತಲ್ಲ, ಮೇವಿಗೆ ದನಗಳಿಗೆ ಸೊಪ್ಪು ತರದಾಕಿ ಒಂದು ಒಂದು ಟೈಮಲ್ಲಿ.
ಅಲ್ಲ, ಇದು ನಿಜವಾ ಅಂತ ಇದು?
ಸತ್ಯ ಅದು, ನಾನೇ ಹೇಳ್ತಾ ಇದ್ದೀನಲ್ಲ ಉದಾಹರಣೆ, ನಾನೇ ಇದ್ದೀನಿ, ನಾನೇ ತರದಾಕಿದ್ದೀನಿ.
ಹ್ಞೂ
ಈ ವರ್ಷನೂ ಅದೇ
ಹುಲ್ಲಿಲ್ಲ,
ಹ್ಞೂ
ಪರಿಸ್ಥಿತಿ ಬಂದಿದೆ.
ಮರಗಳಿದೆ ನೋಡಿ, ಹಾಲು ಸೊಪ್ಪು, ಈ ಬಾಗೆ ಸೊಪ್ಪು ಅಂತಿದೆ, ಅದು ತರದು ಮೇಯಿಸಿದ್ದೀವಿ ದನಗಳಿಗೆ.
ಹ್ಞೂ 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 ಹ್ಞೂ
ನನ್ನ ಸರ್ವೀಸಲ್ಲಿ ನಾ ಹೇಳಿದ್ದು, ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಚ್ ಎಂ ಕೃಷ್ಣ ಸ ಮಿನಿಸ್ಟರ್ ಆಗಿದ್ರು.
ಹಾಂ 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 ಹಾಂ
ಬರಗಾಲ ಅಂದರೆ ಅಂತಿಂತ ಬರಗಾಲ ಅಲ್ಲ, ಕುಡಿಯೋಕ್ಕೆ ನೀರಿರಲ್ಲ. ಕಾಂಗ್ರೆಸ್ ಬರಬಾರ್ದು ಸರ್ ದೇಶದಲ್ಲಿ. ಅದು ಹಿಂದೆ ಸತ್ಯವಾಗಿದ್ದರು ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ ಕಾಲದಲ್ಲಿ.
ಹ್ಞೂ. ಹೌದು ಹೌದು, ಕೆಲವೊಂದಷ್ಟು ಜನ.
ಧರ್ಮಸಿಂಗ್ ಧರ್ಮವಾಗಿದ್ದರು ಅವರು, ಅವಾಗ ನಡೀತಿತ್ತು.
ಹ್ಞೂ ಹ್ಞೂ
ಬಟ್ ಈಗಿನ ಕಾಂಗ್ರೆಸ್ನವ್ರು ಹಂಗಲ್ಲ, ಇವರು ಬರಲ್ಲ ಸರ್.
ಹ್ಞೂ. ಧರ್ಮಸಿಂಗ್ ಬಂದಾಗ ಒಳ್ಳೆ ಮಳೆ ಆಯಿತು.
ಅವಾಗ ಒಳ್ಳೆ ಮಳೆ ಆಗಿತ್ತು, ಅದಾಗ ಬಂಗಾರಪ್ಪನವ್ರು ಇದ್ದಾಗೂ ಆಗಿತ್ತು ಸರ್.
ಹ್ಞೂ. ಹಾಂ ಹಾಂ.
ಒಳ್ಳೆ ಆಡಳಿತ ಕೊಟ್ಟರು, ಕರೆಂಟು ಕೆ ಇದಕ್ಕೆ ಪಂಪ್ ಸೆಟ್ಗಳಿಗೆ ಅವೆಲ್ಲ ಮಾಡಿದರು.
ಹ್ಞೂ. ಯಜಮಾನ್ರೇ ನಮಸ್ಕಾರ, ಬನ್ನಿರಿ.
ಹಾಂ ಸರ್,
ತಮ್ಮ ಹೆಸರು? ಹೆಸರೇನು ನಿಮ್ಮದು?
ಮಾದೇವ ಅಂತ.
ಯಾವ ಊರವರು?
ಹಾಂ, ಇಲ್ಲೇ ಪುಟ್ಟೇಗೌಡನದವರು.
ಇಲ್ಲಿ ಎಲೆಕ್ಷನ್ ಬರ್ತಾಯಿದೆ ಈಗ ಏಪ್ರಿಲ್ ಇಪ್ಪತ್ತಾರಕ್ಕೆ, ಗೊತ್ತಿದೆಯಲ್ವಾ?
ಹಾಂ, ಬನ್ನಿ ಸರ್, ಬರಲಿ. ಹಾಂ
ಹಾಂ. ಇಲ್ಲಿ ಸುನಿಲ್ ಬೋಸ್ ಅವರು ಕಾಂಗ್ರೆಸ್ಸಿಂದ ನಿಲ್ತವ್ರೆ, ಬಿ ಜೆ ಪಿಯಿಂದ ಬಾಲರಾಜ್ ನಿಲ್ತವ್ರೆ.
ಹಾಂ,
ಯಾರು ಬರಬೇಕು? ಯಾರು ಬಂದ್ರೆ ಒಳ್ಳೇದು?
ಯಾರೋ ಒಬ್ರು ಬನ್ನಿ ಸರ್, ಬರಲಿ ಬಾ.
ಏ ಅದು ಹೆಂಗೆ ಹಂಗೆ ಅಂದ್ಬಿಟ್ರೆ?
ಯಾರೋ ಯಾರೋ ಒಬ್ರು ಬರಲಿ ಬಿಡಿ ಸರ್.
ಬಿ ಜೆ ಬಿ ಜೆ ಪಿಯಿಂದ ಬಾಲರಾಜು,
ಅವ ಹಾಂ, ಬರಲಿ, ಅವರೇ ಬರಲಿ ಬಿಡಿ ಸರಿ, ಅವರು ಬರಲಿ ಬಿಡಿ ಸರ್.
ಮೋದಿಯವರು ಮೋದಿಯವ್ರು ಬರಬೇಕಾ?
ಹಾಂ, ಬರಬೇಕು.
ಏನೋ ಒಂದು ಐದು ವರ್ಷ ಇರಲಿ ಅಂತೀರ ಅವ್ರೆ?
ಇರಲಿ ಬಿಡಿ, ಯಾರೋ ಒಂದು ಒಳ್ಳೇದು ಮಾಡಿದ್ರೆ ಸರಿ ಸರ್, ಎಲ್ಲ ಒಳ್ಳೇದು ಮಾಡಬೇಕು.
ಹಾಂ.